ಬಡತನ ಹೋಗುವ ಮೊದಲು ಸ್ನೇಹಿತರೇ, ನಮ್ಮ ಪುರಾತನ ಗ್ರಂಥಗಳು ಪ್ರಕಾರ ಒಬ್ಬ ವ್ಯಕ್ತಿಯ ಬಡತನ ಅಥವಾ ಕಷ್ಟಗಳು ದೂರವಾಗುವಾಗ ಪ್ರಕೃತಿಯು ಕೆಲವು ವಿಶೇಷ ಮತ್ತು ಶುಭ ಚಿಹ್ನೆಗಳನ್ನು ನೀಡುತ್ತದೆ. ಬಡತನ ಹೋಗುವ ಮೊದಲು ಈ ಇಪ್ಪತ್ತೊಂದು ಶುಭ ಚಿಹ್ನೆಗಳು ನಿಮ್ಮ ಸುತ್ತಮುತ್ತ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈ ಚಿಹ್ನೆಗಳು ನಿಮ್ಮ ಒಳ್ಳೆಯ ಸಮಯವು ಹತ್ತಿರದಲ್ಲೇ ಇದೆ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಈ ಇಪ್ಪತ್ತೊಂದು ಶುಭ ಚಿಹ್ನೆಗಳನ್ನು ತಿಳಿಯೋಣ. ಕಳೆದುಹೋದ ವಸ್ತುಗಳು ಸಿಗುವುದು. ಬಹಳ ದಿನಗಳ ಹಿಂದೆ ಕಳೆದು ಹೋಗಿದ್ದ ಅಥವಾ ನೀವು ಮರೆತು ಹೋಗಿದ್ದ ಅಥವಾ ಹುಡುಕುತ್ತಿದ್ದ ವಸ್ತುಗಳು ಇದ್ದಕ್ಕಿದ್ದಂತೆ ಸುಲಭವಾಗಿ ಸಿಕ್ಕರೆ ಇದು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ ಮತ್ತು ಕಳೆದುಹೋದ ನೆಮ್ಮದಿ ಮತ್ತು ಸುಖ ಮತ್ತೆ ಸಿಗಲಿದೆ ಎಂಬುದರ ಸಂಕೇತ. ಮನೆ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿ ಕಾಣಲು ಪ್ರಾರಂಭಿಸುವುದು. ಮೊದಲಿಗೆ ಅಸ್ತವ್ಯಸ್ತವಾಗಿದ್ದ ಅಥವಾ ಕಡೆಗಣಿಸಲ್ಪಟ್ಟಿದ್ದ ನಿಮ್ಮ ಮನೆ ಇದ್ದಕ್ಕಿದ್ದಂತೆ ನಿಮಗೆ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿ ಕಾಣಲು ಪ್ರಾರಂಭಿಸಿದರೆ ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತಿದೆ ಎಂಬುದರ ಸೂಚನೆ. ಬಡತನ ದೂರವಾಗಿ ಶುಭ ಶಕ್ತಿ ನೆಲೆಸುವ ಸಂಕೇತವಿದು. ನಿಮಗೆ ಅನಿರೀಕ್ಷಿತ ಸಹಾಯ ಸಿಗುವುದು. ನೀವು ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿಕೊಂಡಾಗ ಅಥವಾ ಆರ್ಥಿಕವಾಗಿ ಕಷ್ಟದಲ್ಲಿದ್ದಾಗ ಯಾರೋ ಅಪರಿಚಿತರಿಂದ ಅಥವಾ ನೀವು ನಿರೀಕ್ಷಿಸದವರಿಂದ ಸಹಾಯ ಹಸ್ತ ಚಾಚಲ್ಪಟ್ಟರೆ ಇದು ನಿಮ್ಮ ಕಷ್ಟಗಳು ಕಡಿಮೆಯಾಗಲಿವೆ ಮತ್ತು ದೈವಿಕ ಸಹಾಯ ನಿಮಗೆ ಲಭ್ಯವಾಗುತ್ತಿದೆ ಎಂಬುದರ ಸೂಚನೆ. ಆಂತರಿಕ ಸಂತೋಷ ಮತ್ತು ಹಗುರತನ. ಬಹಳ ದಿನಗಳ ಕಷ್ಟ ಮತ್ತು ಚಿಂತೆಯ ನಂತರ ಇದ್ದಕ್ಕಿದ್ದಂತೆ ಮನಸ್ಸಿಗೆ ನೆಮ್ಮದಿ, ಸಂತೋಷ ಮತ್ತು ಹಗುರವೆನಿಸಿದರೆ ಇದು ಒಳ್ಳೆಯ ಸಂಕೇತ. ನಿಮ್ಮ ಕೆಟ್ಟ ಸಮಯವು ದೂರವಾಗುತ್ತಿದೆ ಮತ್ತು ಒಳ್ಳೆಯ ದಿನಗಳು ಹತ್ತಿರ ಬರುತ್ತಿವೆ ಎಂದರ್ಥ. ಕನಸಿನಲ್ಲಿ ಶುಭ ದೃಶ್ಯಗಳು ಕಾಣುವುದು. ನಿಮ್ಮ ಕನಸಿನಲ್ಲಿ ನೀವು ಸ್ವಚ್ಛ ನೀರು, ಹಸಿರು ಹುಲ್ಲುಗಾವಲು, ದಟ್ಟವಾದ ಹಸಿರು ಗಿಡಮರಗಳು ಅಥವಾ ನೀವು ಎತ್ತರಕ್ಕೆ ಹಾರುತ್ತಿರುವುದನ್ನು ಅಥವಾ ಬೆಟ್ಟವನ್ನು ಹತ್ತುತ್ತಿರುವುದನ್ನು ಕಂಡರೆ ಇದು ನಿಮ್ಮ ಜೀವನದಲ್ಲಿ ಪ್ರಗತಿ, ಯಶಸ್ಸು ಮತ್ತು ಕಷ್ಟಗಳು ದೂರವಾಗುವ ಸ್ಪಷ್ಟ ಸಂಕೇತ. ಬಿಳಿ ಹಕ್ಕಿಯನ್ನು ನೋಡುವುದು. ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನೀವು ಹೊರಗೆ ಹೋಗುವಾಗ ಬಿಳಿ ಬಣ್ಣದ ಹಕ್ಕಿಯನ್ನು ನೋಡುವುದು ಬಹಳ ಶುಭ. ಇದು ಶಾಂತಿ, ಶುದ್ಧತೆ ಮತ್ತು ನಿಮ್ಮ ಕಷ್ಟದ ದಿನಗಳು ಕೊನೆಗೊಂಡು ಜೀವನದಲ್ಲಿ ಹೊಸ ಶುಭಾರಂಭವಾಗಲಿದೆ ಎಂಬುದರ ಸಂಕೇತ. ಶುಭ ಚಿಹ್ನೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವುದು. ಓಂ ಸ್ವಸ್ತಿಕ ಅಥವಾ ದೀಪದಂತಹ ಧಾರ್ಮಿಕ ಮತ್ತು ಶುಭ ಚಿಹ್ನೆಗಳು ನಿಮಗೆ ಹೆಚ್ಚಾಗಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ಇದು ನಿಮ್ಮ ಮೇಲಿನ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತಿದೆ ಮತ್ತು ದೈವಿಕ ರಕ್ಷಣೆ ನಿಮಗೆ ಲಭ್ಯವಾಗುತ್ತಿದೆ ಎಂಬುದರ ಸೂಚನೆ. ಮನೆಯ ಗಿಡಗಳು ಹುಲುಸಾಗಿ ಬೆಳೆಯುವುದು. ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಅಥವಾ ಇತರ ಗಿಡಗಳು ಮೊದಲಿಗೆ ಬಾಡಿದ್ದರೆ ಅಥವಾ ಸರಿಯಾಗಿ ಬೆಳೆಯದಿದ್ದರೆ ಈಗ ಇದ್ದಕ್ಕಿದ್ದಂತೆ ಅವು ಹುಲುಸಾಗಿ ಮತ್ತು ಹಸಿರಾಗಿ ಬೆಳೆಯಲು ಪ್ರಾರಂಭಿಸಿದರೆ ಇದು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತಿದೆ ಮತ್ತು ಸಮೃದ್ಧಿ ಬರಲಿದೆ ಎಂಬುದರ ಸೂಚನೆ. ಕಾಮನಬಿಲ್ಲನ್ನು ನೋಡುವುದು. ಮಳೆಯ ನಂತರ ಆಕಾಶದಲ್ಲಿ ಮೂಡುವ ಕಾಮನಬಿಲ್ಲನ್ನು ನೋಡುವುದು ಯಾವಾಗಲೂ ಸುಂದರ ಮತ್ತು ಶುಭ. ಇದು ಕಷ್ಟಗಳ ನಂತರ ಜೀವನದಲ್ಲಿ ಸಂತೋಷ, ಸುಖ ಮತ್ತು ಹೊಸ ಬಣ್ಣಗಳು ಬರಲಿವೆ ಎಂಬುದರ ಸಂಕೇತ. ಅನಿರೀಕ್ಷಿತವಾಗಿ ಶುಭ ಧ್ವನಿ ಕೇಳಿಸುವುದು. ಬೆಳಿಗ್ಗೆ ಎದ್ದ ತಕ್ಷಣ ಅಥವಾ ಮನೆಯಲ್ಲಿರುವಾಗ ನಿಮಗೆ ದೇವಸ್ಥಾನದ ಗಂಟೆಗಳ ನಾದ, ಭಜನೆ, ವೇದ ಪಠಣ ಅಥವಾ ಇಂಪಾದ ಶಾಸ್ತ್ರೀಯ ಸಂಗೀತದಂತಹ ಶುಭ ಮತ್ತು ಶಾಂತಿಯುತ ಧ್ವನಿಗಳು ಅನಿರೀಕ್ಷಿತವಾಗಿ ಕೇಳಿಸಿದರೆ ಇದು ನಿಮ್ಮ ಮನಸ್ಸಿಗೆ ನೆಮ್ಮದಿ ತರುವುದಲ್ಲದೆ ನಿಮ್ಮ ಕಷ್ಟಗಳು ದೂರವಾಗುತ್ತಿವೆ ಎಂಬುದರ ದೈವಿಕ ಸಂಕೇತ.
ಚಿಕ್ಕ ಮಗು ನಿಮ್ಮನ್ನು ನೋಡಿ ನಗುವುದು. ಯಾವುದೇ ಚಿಕ್ಕ ಮುಗ್ಧ ಮಗು ನಿಮ್ಮನ್ನು ನೋಡಿ ಪ್ರೀತಿಯಿಂದ ನಕ್ಕರೆ ಅಥವಾ ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸಿದರೆ ಇದು ನಿಮ್ಮ ಮನಸ್ಸು ಮತ್ತು ಆತ್ಮ ಶುದ್ಧವಾಗುತ್ತಿದೆ ಮತ್ತು ಉತ್ತಮ ಭವಿಷ್ಯ ನಿಮ್ಮದಾಗಲಿದೆ ಎಂಬುದರ ಸಂಕೇತ. ಕಷ್ಟದ ದಿನಗಳು ಕೊನೆಗೊಳ್ಳುತ್ತಿವೆ. ಅಲಂಕೃತ ಮುತ್ತೈದೆಯನ್ನು ನೋಡುವುದು. ಸಿಂಧೂರ ಮಂಗಳಸೂತ್ರ ಬಳೆಗಳು ಮುಂತಾದ ಮಂಗಳಕರ ವಸ್ತುಗಳಿಂದ ಅಲಂಕೃತಗೊಂಡ ಮತ್ತು ಸಂತೋಷವಾಗಿರುವ ಮುತ್ತೈದೆಯನ್ನು ನೋಡುವುದು ಅತ್ಯಂತ ಶುಭಕರ. ಇದು ನಿಮ್ಮ ಜೀವನದಲ್ಲಿ ಸುಖ, ಸೌಭಾಗ್ಯ ಮತ್ತು ಸಮೃದ್ಧಿ ಹೆಚ್ಚಾಗಲಿದೆ ಎಂಬುದರ ಸೂಚನೆ. ಚಿಕ್ಕದಾಗಿ ಹಣ ಉಳಿಸಲು ಪ್ರಾರಂಭಿಸುವುದು. ಮೊದಲಿಗೆ ಎಷ್ಟು ಪ್ರಯತ್ನಿಸಿದರೂ ಹಣ ಉಳಿಸಲು ಸಾಧ್ಯವಾಗದೇ ಇದ್ದರೆ ಈಗ ನೀವು ಚಿಕ್ಕ ಮೊತ್ತವನ್ನಾದರೂ ಉಳಿಸಲು ಪ್ರಾರಂಭಿಸಿದರೆ ಇದು ನಿಮ್ಮ ಆರ್ಥಿಕ ಸ್ಥಿತಿ ನಿಧಾನವಾಗಿ ಸುಧಾರಿಸುತ್ತಿದೆ ಮತ್ತು ಹಣಕಾಸಿನ ತೊಂದರೆಗಳು ಕಡಿಮೆಯಾಗುತ್ತಿವೆ ಎಂಬುದರ ಪ್ರಮುಖ ಸಂಕೇತ. ಹಳೆಯ ಚಿಕ್ಕ ಸಾಲ ತೀರಿಹೋಗುವುದು. ನೀವು ಮರೆತಿದ್ದ ಅಥವಾ ನಿಮಗೆ ಹೊರೆಯಾಗಿದ್ದ ಯಾವುದೋ ಒಂದು ಚಿಕ್ಕ ಸಾಲವನ್ನು ಅನಿರೀಕ್ಷಿತವಾಗಿ ತೀರಿಸಲು ನಿಮಗೆ ಸಾಧ್ಯವಾದರೆ ಇದು ನಿಮ್ಮ ಮೇಲಿನ ಆರ್ಥಿಕ ಮತ್ತು ಮಾನಸಿಕ ಹೊರೆ ಕಡಿಮೆಯಾಗುತ್ತಿದೆ ಎಂಬುದರ ಸ್ಪಷ್ಟ ಸೂಚನೆ. ಆರೋಗ್ಯ ಸುಧಾರಿಸುವುದು ಮತ್ತು ಶಕ್ತಿವಂತರಾಗುವುದು. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿದ್ದ ನಿಮಗೆ ಇದ್ದಕ್ಕಿದ್ದಂತೆ ಆರೋಗ್ಯ ಸುಧಾರಿಸಿದರೆ ಮತ್ತು ನೀವು ಹೆಚ್ಚು ಶಕ್ತಿವಂತರಾಗಿ ಉತ್ಸಾಹದಿಂದ ಕೆಲಸ ಮಾಡಲು ಪ್ರಾರಂಭಿಸಿದರೆ ಇದು ನಿಮ್ಮ ಅದೃಷ್ಟ ಬದಲಾಗುತ್ತಿದೆ ಮತ್ತು ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗಲಿದೆ ಎಂಬುದರ ಸ್ಪಷ್ಟ ಸಂಕೇತ. ಸುಂದರ ಸೂರ್ಯೋದಯವನ್ನು ನೋಡುವುದು. ಮೋಡಗಳಿಂದ ಮರೆಮಾಡಲ್ಪಟ್ಟಿದ್ದ ಸೂರ್ಯನು ಇದ್ದಕ್ಕಿದ್ದಂತೆ ಪ್ರಕಾಶಮಾನವಾಗಿ ಉದಯಿಸುವುದನ್ನು ಅಥವಾ ಸುಂದರವಾದ ಸೂರ್ಯೋದಯವನ್ನು ನೋಡುವುದು ಜೀವನದಲ್ಲಿ ಹೊಸ ಆರಂಭ, ಆಶಾಭಾವನೆ ಮತ್ತು ಕಷ್ಟಗಳು ದೂರವಾಗಿ ಬೆಳಕು ಬರಲಿವೆ ಎಂಬುದರ ಸಂಕೇತ. ಅನಿರೀಕ್ಷಿತವಾಗಿ ಒಳ್ಳೆಯ ಸುಗಂಧದ ಅನುಭವವಾಗುವುದು. ನೀವು ಯಾವುದೇ ಸುಗಂಧ ದ್ರವ್ಯವನ್ನು ಬಳಸದಿದ್ದರೂ ನಿಮ್ಮ ಸುತ್ತಮುತ್ತ ಚಂದನ ಹೂವುಗಳು ಅಥವಾ ಇತರ ನೈಸರ್ಗಿಕ ಮತ್ತು ಮನಸ್ಸಿಗೆ ಹಿತವಾದ ಸುಗಂಧ ನಿಮ್ಮ ಅನುಭವಕ್ಕೆ ಬಂದರೆ ಇದು ನಿಮ್ಮ ಪರಿಸರದಲ್ಲಿ ಸಕಾರಾತ್ಮಕ ಮತ್ತು ದೈವಿಕ ಶಕ್ತಿ ಹೆಚ್ಚುತ್ತಿದೆ ಎಂಬುದರ ಸೂಚನೆ. ಹಾಲು ಕಾಯಿಸುವಾಗ ಮೇಲಕ್ಕೆ ಉಕ್ಕಿ ಬರುವುದು. ಹಿಂದೂ ಸಂಪ್ರದಾಯದಲ್ಲಿ ಹಾಲು ಕಾಯಿಸುವಾಗ ಪಾತ್ರೆಯಿಂದ ಹಾಲು ಉಕ್ಕಿ ಹೊರಗೆ ಬಂದರೆ ಇದು ಮನೆಗೆ ಸಮೃದ್ಧಿ ಮತ್ತು ಧನಲಾಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಬಡತನ ದೂರವಾಗಿ ಮನೆಗೆ ಸಂಪತ್ತು ಮತ್ತು ಸುಖ ಬರಲಿದೆ ಎಂಬುದರ ಶುಭ ಸೂಚನೆ. ನಿಮಗೆ ಅಗತ್ಯವಿದ್ದಾಗ ಒಂದು ವಸ್ತು ಸುಲಭವಾಗಿ ಸಿಗುವುದು. ನೀವು ಯಾವುದೋ ಒಂದು ವಸ್ತುವಿಗಾಗಿ ಬಹಳಷ್ಟು ಹುಡುಕುತ್ತಿದ್ದಾಗ ಅದು ನಿಮಗೆ ಸುಲಭವಾಗಿ, ಅನಿರೀಕ್ಷಿತವಾಗಿ ಅಥವಾ ಸರಿಯಾದ ಸಮಯದಲ್ಲಿ ಸಿಕ್ಕರೆ ಇದು ನಿಮ್ಮ ಕೆಲಸಗಳು ಸುಗಮವಾಗಿ ನಡೆಯಲಿವೆ ಮತ್ತು ಕಷ್ಟಗಳು ಕಡಿಮೆಯಾಗಲಿವೆ ಎಂಬುದರ ಸಂಕೇತ. ಯಾರಾದರೂ ನಿಮಗೆ ಸಿಹಿ ತಿನ್ನಿಸುವುದು. ಯಾರಾದರೂ ಪ್ರೀತಿಯಿಂದ ನಿಮಗೆ ಸಿಹಿ ತಿನ್ನಿಸಿದರೆ ಅಥವಾ ನಿಮಗೆ ಅನಿರೀಕ್ಷಿತವಾಗಿ ಸಿಹಿ ತಿನ್ನಲು ಅವಕಾಶ ಸಿಕ್ಕರೆ ಇದು ನಿಮ್ಮ ಜೀವನದಲ್ಲಿ ಸಂತೋಷ, ಮಾಧುರ್ಯ ಮತ್ತು ಒಳ್ಳೆಯ ಸುದ್ದಿ ಬರಲಿದೆ ಎಂಬುದರ ಸೂಚನೆ. ಕಹಿ ದಿನಗಳು ಕೊನೆಗೊಳ್ಳುತ್ತವೆ. ಸ್ವಚ್ಛ ಹರಿಯುವ ನೀರನ್ನು ನೋಡುವುದು. ನದಿ, ಹೊಳೆ ಅಥವಾ ಶುದ್ಧವಾಗಿ ಹರಿಯುವ ನೀರನ್ನು ನೋಡುವುದು ಜೀವನದ ತೊಂದರೆಗಳು, ದುಃಖಗಳು ತೊಳೆದು ಹೋಗಿ ಹೊಸ ಹಾದಿ ತೆರೆಯಲಿದೆ ಎಂಬುದರ ಸಂಕೇತ. ಇದು ಬಡತನ ಮತ್ತು ಕಷ್ಟಗಳು ದೂರವಾಗುವ ಅತ್ಯಂತ ಉತ್ತಮ ಸೂಚನೆಗಳಲ್ಲಿ ಒಂದು. ಸ್ನೇಹಿತರೇ, ಧೈರ್ಯಗೆಡಬೇಡಿ. ಕಷ್ಟದ ದಿನಗಳು ಕೊನೆಯಾಗಲಿವೆ ಮತ್ತು ಒಳ್ಳೆಯ ಸಮಯ ಬರಲಿದೆ ಎಂದು ಅರ್ಥಮಾಡಿಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.